ಭಾರತದ ಅತ್ಯುನ್ನತ ಮಟ್ಟದ ಕ್ರೀಡಾಪಟುಗಳಲ್ಲಿ ಸ್ಥಾನ ಪಡೆದಿರುವ ವಿರಾಟ್ ಕೊಹ್ಲಿಯನ್ನು ಅತ್ಯುತ್ತಮ ಭಾರತೀಯ ಅಂತಾರಾಷ್ಟ್ರೀಯ ಕ್ರಿಕೆಟ್ ಎಂದು ಪರಿಗಣಿಸಲಾಗಿದೆ. ಅವರು ಪ್ರಸ್ತುತ ಕಾಲದ ಅತ್ಯುತ್ತಮ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರೆಂದು ಪರಿಗಣಿಸಲ್ಪಟ್ಟಿದ್ದರೂ, ಬಲಗೈ ಮಧ್ಯಮ ವೇಗದ ಬೌಲಿಂಗ್ ಮಾಡುವ ಅವರ ಸಾಮರ್ಥ್ಯವು ಪ್ರಶಂಸನೀಯವಾಗಿದೆ. ಶಕ್ತಿಯುತ ಬ್ಯಾಟ್ಸ್ಮನ್, ಅವರು ಅನೇಕ ಪಂದ್ಯಗಳಲ್ಲಿ ಏಕಾಂಗಿಯಾಗಿ ಭಾರತವನ್ನು ಗೆಲುವಿನತ್ತ ಕೊಂಡೊಯ್ಯುವಲ್ಲಿ ವಿಶ್ವಾಸಾರ್ಹರು ಮತ್ತು ಜವಾಬ್ದಾರರು. ಅವರ ಜೀವನದ ಆರಂಭದಲ್ಲಿ, ಕ್ರಿಕೆಟ್ ಆಟವು ವಿರಾಟ್ ಅನ್ನು ಆಕರ್ಷಿಸಿತು. ಅವರು ತಮ್ಮ ಸಾಮರ್ಥ್ಯವನ್ನು ಗುರುತಿಸಿದರು ಮತ್ತು ಪಶ್ಚಿಮ ದೆಹಲಿ ಕ್ರಿಕೆಟ್ ಸಂಸ್ಥೆಗೆ ಸೇರಿಸಿದರು. ಆಗ ಅವರಿಗೆ ಒಂಬತ್ತು ವರ್ಷ. ಅವರು ಸಮರ್ಥರಾದರು ಮತ್ತು ಪರಿಷ್ಕರಿಸಲಾಯಿತು ಮತ್ತು ಅವರು ಅತ್ಯಂತ ಪ್ರತಿಭಾವಂತ ಆಟಗಾರರಾದರು. ನಂತರದ ವರ್ಷಗಳಲ್ಲಿ, ವಿರಾಟ್ ವಿವಿಧ ವಯೋಮಾನದ ಹಂತಗಳಲ್ಲಿ ದೆಹಲಿಯನ್ನು ಪ್ರತಿನಿಧಿಸಿದರು ಮತ್ತು ದೇಶೀಯ ಕ್ರಿಕೆಟ್ ಆಡಿದರು. ಎರಡು ಸಾವಿರದ ಎಂಟರಲ್ಲಿ, ಅವರು ಭಾರತದ ಅಂಡರ್ ನೈನ್ಟೀನ್ ನಾಯಕರಾಗಿ ತಮ್ಮ ಮೊದಲ ದೊಡ್ಡ ಯಶಸ್ಸನ್ನು ಸಾಧಿಸಿದರು, ಆ ವರ್ಷ ಅಂಡರ್ ನೈನ್ಟೀನ್ ಗೆದ್ದರು. ಅವರು ಅಂತಿಮವಾಗಿ ಭಾರತೀಯ ತಂಡದ ಭಾಗವಾದರು, ಪ್ರಮುಖ ಮಧ್ಯಮ ಕ್ರಮಾಂಕದ ಆಟಗಾರರಾದರು. ಅವರನ್ನು ಒಡಿಐ ಸ್ಪೆಷಲಿಸ್ಟ್ ಮತ್ತು ಅತ್ಯುತ್ತಮ ಟೆಸ್ಟ್ ಕ್ರಿಕೆಟಿಗ ಎಂದು ಪರಿಗಣಿಸಲಾಗಿದೆ. ಅವರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಪ್ರತಿ ಮೂರು ಸ್ವರೂಪಗಳಲ್ಲಿ ಭಾರತೀಯ ಕ್ರಿಕೆಟ್ ತಂಡದ ನಾಯಕರಾಗಿದ್ದಾರೆ. ವಿರಾಟ್ ಕೊಹ್ಲಿ ಪ್ರಮುಖ ವಿವರಗಳು. ಹುಟ್ಟಿದ ದಿನಾಂಕ ನವೆಂಬರ್ ಐದು ಸಾವಿರದ ಒಂಬೈನೂರ ಎಂಬತ್ತೆಂಟು. ಅಡ್ಡ ಹೆಸರು ಚಿಕು. ಎತ್ತರ ಐದು ಅಡಿ ಒಂಬತ್ತು ಇಂಚುಗಳು. ಉಡುಗೊರೆ ತಂದೆ ಪ್ರೇಮ್ ಕೊಹ್ಲಿ, ತಾಯಿ ಸರೋಜ್ ಕೊಹ್ಲಿ. ಒಡಹುಟ್ಟಿದವರು ವಿಕಾಸ್ ಸಹೋದರ, ಭಾವನಾ ಸಹೋದರಿ. ಶಿಕ್ಷಣ Vishala Bharati public school, Xavier convent. ಸಂಗಾತಿ ಅನುಷ್ಕಾ ಶರ್ಮಾ ನಟಿ. ವೃತ್ತಿ ಕ್ರಿಕೆಟಿಗ. ಬ್ಯಾಟಿಂಗ್ ಬಲಗೈ ಬ್ಯಾಟರ್, ಬೌಲಿಂಗ್ ಬಲಗೈ ಮಧ್ಯಮ ಬೌಲರ್. ನಿವ್ವಳ ಮೌಲ್ಯ ಒಂಬೈನೂರ ಎಂಬತ್ತು ರೂಪಾಯಿ ಕೋಟಿಗಳು ಅಂದಾಜು. ವಿರಾಟ್ ಕೊಹ್ಲಿ ಮೂಲದ ಪಂಜಾಬಿ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಕ್ರಿಮಿನಲ್ ವಕೀಲ ಮತ್ತು ಅವರ ತಾಯಿ ಗೃಹಿಣಿಯಾಗಿದ್ದರು. ವಿರಾಟ್ ಒಂಬತ್ತಕ್ಕೆ ಪಶ್ಚಿಮ ದೆಹಲಿ ಕ್ರಿಕೆಟ್ ಅಕಾಡೆಮಿಗೆ ಸೇರಿದರು ಮತ್ತು ಅವರ ಮೊದಲ ತರಬೇತುದಾರ ರಾಜ್ಕುಮಾರ್ ಶರ್ಮಾ ಅವರಿಗೆ ತರಬೇತಿ ನೀಡಿದರು. ಉತ್ತಮ ತರಬೇತಿ ಪಡೆದರೆ ವಿರಾಟ್ ಎತ್ತರಕ್ಕೆ ಏರುತ್ತಾನೆ ಎಂದು ಅವರು ನಂಬಿದ್ದರು. ಕ್ರಿಕೆಟ್ ತರಬೇತಿಯ ಜೊತೆಗೆ ವಿರಾಟ್ ಶೈಕ್ಷಣಿಕವಾಗಿಯೂ ಮಿಂಚಿದ್ದರು. ಅವರ ತಂದೆ ಬೇಷರತ್ ಬೆಂಬಲ ಮತ್ತು ಪ್ರೋತ್ಸಾಹ ಎರಡನ್ನೂ ಸೇರಿಸಿದ್ದಾರೆ. ಕೊಹ್ಲಿಯವರು ಹತ್ತೊಂಬತ್ತು ವರ್ಷ ವಯಸ್ಸಿನ ಪಾರ್ಶ್ವವಾಯುವಿಗೆ ತಂದೆಯನ್ನು ಕಳೆದುಕೊಂಡರು. ಮರುದಿನ ರಣಜಿ ಪಂದ್ಯವನ್ನಾಡಲು ವಿರಾಟ್ ಮೈದಾನಕ್ಕಿಳಿದು ಅಮೋಘ ಪ್ರದರ್ಶನ ನೀಡಿದ್ದು ಪಾಠ ಕಲಿಸಿದೆ.